ಇಂದು kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ನಾವು ಶೀರ್ಷಿಕೆ ಹನ್ನೆರಡರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂಬತ್ತನೇ ತರಗತಿಯವರೆಗೆ ಕನ್ನಡ, ಎಸ್ ಎಸ್, ಸೈನ್ಸ್ ಮತ್ತು ಹಿಂದಿ ಈ ನಾಲ್ಕು ವಿಷಯಗಳಲ್ಲಿ ನಿಮ್ಮ ಚಟುವಟಿಕೆ ಪುಸ್ತಕಗಳ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಆಲ್ರೆಡಿ ಮಾರ್ಚ್ನಲ್ಲಿ ನಡೀತಕ್ಕಂಥ ನಿಮ್ಮ ಮೌಲ್ಯಾಂಕನದ ಎಲ್ಲ ಕ್ವಶನ್ ಪೇಪರ್ ಕೀ ಆನ್ಸರನ್ನು ಹಾಕಿದ್ದೀವಿ. ಅವುಗಳನ್ನು ನೋಡಿ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಅಂಕಗಳನ್ನು ಗಳಿಸುವಂತೆ ತಯಾರಾಗಿ. ಇವತ್ತು ಎಸ್ ಎಸ್ ಎಸ್ನ ಹನ್ನೆರಡನೇ ಶೀರ್ಷಿಕೆ ಕರ್ನಾಟಕದ ಸಂಪನ್ಮೂಲಗಳನ್ನು ನೋಡುವ ಚಟುವಟಿಕೆಗಳು. ಮೊದಲ ಪ್ರಶ್ನೆ, ಈ ಕೆಳಗೆ ಕೊಟ್ಟ ನಕ್ಷೆಯಲ್ಲಿ ಕರ್ನಾಟಕದ ನದಿಗಳ ಜಾಲವನ್ನು ಗುರುತಿಸಿರಿ. ಕರ್ನಾಟಕದ ನಕ್ಷೆ ಕೊಟ್ಟಿದ್ದಾರೆ, ನದಿಗಳ ಜಾಲವನ್ನು ಗುರುತಿಸಬೇಕು. ಆಲ್ರೆಡಿ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಏನು ಮಾಡಿದಾರಪ್ಪ ಅಂದರೆ ಈ ನದಿಗಳ ಜಾಲಗಳ ಬಗ್ಗೆ ಒಂದು ಎಸ್ ನಕ್ಷೆ ಕೊಟ್ಟಿದ್ರು. ಸೇಮ್ ಆಗಿರ್ತಕ್ಕಂಥ ನಕ್ಷೆನ ನೀವೇನು ಮಾಡಬೇಕಾಗಿತ್ತು, ನಿಮ್ಮ ಚಟುವಟಿಕೆ ಪುಸ್ತಕದಲ್ಲಿ ತೆಗಿಬೇಕಾಗಿತ್ತು. ಅದನ್ನು ನಿಮ್ಮ ಪುಸ್ತಕದ ಸಹಾಯವನ್ನು ಇನ್ನಷ್ಟು ತಾವು ಪಡೀರಿ. ಎರಡನೇ ಪ್ರಶ್ನೆಗೆ ಹೋಗುವ. ಕರ್ನಾಟಕದಲ್ಲಿ ಪೂರ್ವಾಭಿಮುಖ ಮತ್ತು ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂಥ ನದಿಗಳನ್ನು ಪಟ್ಟಿ ಮಾಡಿ. ಇಲ್ಲಿ ಪೂರ್ವಾಭಿಮುಖವಾಗಿ ಹರಿತಕ್ಕಂಥ ನದಿಗಳಲ್ಲಿ ಕಾವೇರಿ ನದಿ ಬರ್ತದೆ, ಕೃಷ್ಣ, ಭೀಮಾ, ತುಂಗಭದ್ರಾ, ಮಲಪ್ರಭಾ. ಆಮೇಲೆ ಕಾವೇರಿ ನದಿಯ ಉಪನದಿಗಳು ಹೇಮಾವತಿ, ಹಾರಂಗಿ, ಲೋಕಪಾವನಿ, ಅರ್ಕಾವತಿ, ಶಿಂಷಾ, ಲಕ್ಷ್ಮಣ ತೀರ್ಥ. ಇನ್ನು ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂಥ ನದಿಗಳಲ್ಲಿ ಶರಾವತಿ, ಕಾಳಿ, ಗಂಗಾವಳಿ, ನೇತ್ರಾವತಿ, ವಾರಾಹಿ. ಮತ್ತೆ ಅಂಶಗಳಂದ್ರೆ ಜೇಡಿ ಮಿಶ್ರಿತ ಮಣ್ಣು ಬೇಕು ಅಥವಾ ಮೆಕ್ಕಲು ಮಣ್ಣಾದರೂ ನಡೀತದ. ಆಮೇಲೆ ಜಿಲ್ಲೆಗಳು ಪ್ರಧಾನವಾಗಿ ಕಂಡುಬರೋದು ರಾಯಚೂರು, ದಾವಣಗೆರೆ, ಮೈಸೂರು. ಇನ್ನು ಜೋಳ ನೋಡೋದಾದ್ರೆ ಸಾಧಾರಣ ಮಳೆ ಬೇಕು, ಒಣಹವೆ ಬೇಕು, ಕಪ್ಪು ಅಥವಾ ಕೆಂಪು ಮಣ್ಣು ಬೇಕು. ಇದು ವಿಜಯಪುರ, ಕಲಬುರಗಿ ಮತ್ತು ಬಾಗಲಕೋಟೆಯಲ್ಲಿ ಮುಖ್ಯವಾಗಿ ಬೆಳೀತದ. ಇನ್ನು ರಾಗಿ ನೋಡೋದಾದ್ರೆ ಅದಕ್ಕೆ ಅಧಿಕ ಉಷ್ಣಾಂಶ ಬೇಕು, ಇದು ಉಷ್ಣವಲಯದ ಬೆಳೆ, ಸಾಧಾರಣ ಮಳೆ ಬೇಕು. ಇದು ಹಾವೇರಿ, ಧಾರವಾಡ, ಗದಗ ಈ ಜಿಲ್ಲೆಗಳಲ್ಲಿ ಪ್ರಧಾನವಾಗಿ ನಾವೇನು ಮಾಡ್ತೀವಪ್ಪ ಅಂದರೆ ಹತ್ತಿ ಬೆಳೆಯನ್ನು ನೋಡ್ತೀವಿ. ಇನ್ನು ತಂಬಾಕು ಇದೆ. ಸೊ ತಂಬಾಕುಗೆ ಸಾಧಾರಣ ಮಳೆ ಬೇಕು ಮತ್ತು ಮರಳು ಮಿಶ್ರಿತ ಮಣ್ಣು ಇದಕ್ಕೆ ಏನಾಗತ್ತಪ್ಪ ಅಂದ್ರೆ ಅಗತ್ಯವಾದ ಭೌತಿಕ ಅಂಶಗಳು ಬೇಕು. ಇನ್ನು ತಂಬಾಕು ಮುಖ್ಯವಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಮೈಸೂರಲ್ಲಿ, ಹಾಸನದಲ್ಲಿ ಮತ್ತು ಈ ಶಿವಮೊಗ್ಗ ಜಿಲ್ಲೆಗಳಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದರೆ ಪ್ರಧಾನವಾಗಿ ಇದನ್ನು ನೋಡ್ತೀವಿ. ಸೊ ಕಡೆಯದಾಗಿರ್ತಕ್ಕಂಥದ್ದು ಕಾಫಿ ಬೆಳೆ ಇದೆ. ಸೊ ಕಾಫಿ ಬೆಳೆಗೆ ಬೇಕಾಗಿರ್ತಕ್ಕಂಥ ಒಂದು ಭೌತಿಕ ಅಗತ್ಯತೆಗಳಂದರೆ ಅದಕ್ಕೆ ಅಧಿಕ ಮಳೆ ಬೇಕು ಮತ್ತು ಜೇಡಿ ಮಿಶ್ರಿತ ಮಣ್ಣು ಬೇಕು. ಇದು ಮುಖ್ಯವಾಗಿ ಕೊಡಗು, ಚಿಕ್ಕಮಗಳೂರು ಮತ್ತು ಹಾಸನ ಜಿಲ್ಲೆಗಳಲ್ಲಿ ಪ್ರಧಾನವಾಗಿ ಕಾಫಿ ಬೆಳೆ ಬರ್ತದೆ. ಇನ್ನು ನಾಲ್ಕರಲ್ಲಿ ನೋಡಿ, ಈ ಕೆಳಗೆ ನೀಡಿರೋ ಕೋಷ್ಟಕದಲ್ಲಿ ಎಸ್ ಪ್ರಮುಖ ಖನಿಜಗಳನ್ನು ಕೊಟ್ಟಿದ್ದಾರೆ. ಯಾವ ಖನಿಜ ಕರ್ನಾಟಕದ ಯಾವ ಯಾವ ಪ್ರದೇಶನೋ ಅಥವಾ ಜಿಲ್ಲೆಗಳಲ್ಲಿ ಕಂಡು ಬರ್ತದೆ ಅನ್ನೋದನ್ನು ತಿಳಿದು ಬರಿಬೇಕಿತ್ತು.
ಸೊ ಮೊದಲನೇದಾಗಿ ಕಬ್ಬಿಣದ ಅದಿರನ್ನು ನೋಡೋದಾದ್ರೆ ಅದು ಬಳ್ಳಾರಿ, ಚಿಕ್ಕಮಗಳೂರು, ಬಾಗಲಕೋಟೆಯಲ್ಲಿ ಮುಖ್ಯವಾಗಿ ಬೆಳೀತದ. ಇತರೆ ಜಿಲ್ಲೆಗಳಲ್ಲಿ ಸಹಿತ ನೋಡ್ತೀವಿ. ಇನ್ನು ಮ್ಯಾಗ್ನೀಸ್ ನೋಡೋದಾದ್ರೆ ಅದು ಉತ್ತರ ಕನ್ನಡ, ಧಾರವಾಡ, ವಿಜಯಪುರ ಜಿಲ್ಲೆಗಳಲ್ಲಿ ಕಾಣ್ತೀವಿ. ಬಾಕ್ಸೈಟ್ ನೋಡೋದಾದ್ರೆ ಬೆಳಗಾವಿ, ಚಿಕ್ಕಮಗಳೂರು, ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಪ್ರಧಾನವಾಗಿ ಕಾಣ್ತೀವಿ. ಇನ್ನು ಚಿನ್ನ ನೋಡೋದಾದ್ರೆ ರಾಯಚೂರು, ಕೋಲಾರ, ತುಮಕೂರು ಜಿಲ್ಲೆಗಳಲ್ಲಿ ನಾವು ಪ್ರಧಾನವಾಗಿರ್ತಕ್ಕಂಥದ್ದು ಏನು ಮಾಡ್ತೀವಪ್ಪ ಅಂತಂದ್ರೆ ಎಸ್ ಚಿನ್ನವನ್ನ, ಖನಿಜವನ್ನ ನೋಡ್ತೀವಿ. ಮುಂದೆ ಚಟುವಟಿಕೆ ಐದು, ಮನೆಯಲ್ಲಿ ಬಳಸ್ತಕ್ಕಂಥ ಲೋಹದ ಪರಿಕರಗಳು ಮತ್ತೆ ಅವುಗಳ ಉಪಯೋಗಗಳನ್ನು ಪಟ್ಟಿ ಮಾಡಿ ಮಂಡಿಸಿ. ಸೊ ಮೊದಲನೇದಾಗಿ ತಾಮ್ರದ ಪಾತ್ರೆ ಎಲ್ಲರ ಮನೆಯಲ್ಲಿ ಇರ್ತದ, ವಿಶೇಷವಾಗಿ ನೀರು ಸಂಗ್ರಹಣೆ ಮಾಡಲಿಕ್ಕೆ ಬಳಸ್ತಾರೆ. ಚಿನ್ನನೂ ಕೂಡ ಒಂದು ಲೋಹ. ಚಿನ್ನದಿಂದ ವಿವಿಧ ಆಭರಣಗಳನ್ನ, ಓಕೆ, ಅದು ಕೊರಳಿನಲ್ಲಿ ಸರ ಆಗಿರ್ಬೋದು, ಉಂಗುರ ಆಗಿರಬಹುದು, ವಿಭಿನ್ನವಾಗಿರ್ತಕ್ಕಂಥ ಚಿನ್ನದಿಂದ ಆಭರಣಗಳನ್ನ ತಯಾರಿಕೆಯನ್ನ ಮಾಡ್ತಾರೆ. ಇನ್ನು ಕಂಚಿದೆ, ಸೊ ತಮಗೆ ಗೊತ್ತಿದೆ, ಓಕೆ, ಕಂಚಿನಿಂದ ಮೂರ್ತಿಗಳನ್ನ, ವಿಗ್ರಹಗಳನ್ನ ತಯಾರಿಕೆ ಮಾಡ್ತಾರೆ. ಅಲ್ಯೂಮಿನಿಯಂ, ಸೊ ಆಲ್ಮೋಸ್ಟ್ ಎಲ್ಲ ಪಾತ್ರೆಗಳಾಗಿರ್ಬೋದು, ಅದು ತಟ್ಟೆ ಆಗಿರ್ಬೋದು, ಲೋಟ ಆಗಿರ್ಬೋದು, ಓಕೆನಾ, ದೊಡ್ಡ ಗಾತ್ರದ ಪಾತ್ರೆಗಳಾಗಿರ್ಬೋದು, ಮತ್ತೆ ವಿಮಾನ, ರೈಲು ಭಾಗಗಳ ಬಿಡಿ ಭಾಗಗಳು, ಓಕೆನಾ, ಅದರ ಸ್ಪೇರ್ಸ್ಗಳನ್ನ, ಪಾರ್ಟ್ಸ್ಗಳನ್ನ ರೆಡಿ ಮಾಡಲಿಕ್ಕೆ ಸಹಿತ ಅಲ್ಯೂಮಿನಿಯಂ ಅನ್ನ ಪ್ರಧಾನವಾಗಿ ಬಳಸ್ ಎಸ್ ಬಳಸ್ತಾರೆ. ಇನ್ನು ಬೆಳ್ಳಿ ಇದೆ. ಸೊ ಬೆಳ್ಳಿನೂ ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ವಿಗ್ರಹ ಮೂರ್ತಿಗಳ ತಯಾರಿಕೆಯಲ್ಲಿ, ಆಭರಣಗಳ ತಯಾರಿಕೆಯಲ್ಲಿ ಇದನ್ನು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರಧಾನವಾಗಿ ಎಸ್ ಬಳಸ್ತಾರೆ ಅನ್ನೋದನ್ನ ನೀವು ಬರಿಬೇಕಿತ್ತು. ಇನ್ನ ಪ್ರಶ್ನೆ ಆರು, ಕೃಷಿ ಪದ್ಧತಿ ಬದಲಾವಣೆಯಿಂದಾದ ಅನುಕೂಲ ಮತ್ತೆ ಅನಾನುಕೂಲಗಳನ್ನ ಪಟ್ಟಿ ಮಾಡಿ. ನೋಡಿ, ಕೃಷಿ ಪದ್ಧತಿಯಿಂದ ಆಗ್ತಕ್ಕಂಥ ಬದಲಾವಣೆಗಳಲ್ಲಿ ಅಧಿಕ ಇಳುವರಿ ಸಿಗ್ತದ, ಕಡಿಮೆ ದೈಹಿಕ ಶ್ರಮ ಬೇಕು, ಸಮಯದ ಉಳಿತಾಯ ಆಗ್ತಾ ಇದೆ, ಆರ್ಥಿಕ ಲಾಭ ಆಧುನಿಕ ಕೃಷಿ ಪದ್ಧತಿಗಳಿಂದ ಆಗ್ತಾ ಇದೆ. ಬಟ್ ಅನಾನುಕೂಲಗಳಲ್ಲಿ ಪರಿಸರ ಮಾಲಿನ್ಯ ಆಗ್ತಾ ಇದೆ, ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಾ ಇದೆ, ಆಹಾರದ ಗುಣಮಟ್ಟ ಕಡಿಮೆ ಆಗ್ತಾ ಇದೆ, ವೆಚ್ಚದಾಯಕ ಉಪಕರಣಗಳಾಗಿದ್ದಾವ, ಬಹಳಷ್ಟು ನಿರುದ್ಯೋಗ ಸಹಿತ ಸೃಷ್ಟಿ ಆಗ್ತಾ ಇದೆ ಬದಲಾದ ಕೃಷಿ ಪದ್ಧತಿಯಿಂದ. ಕಡೆಗೆ ಲಾಸ್ಟ್ ಒಂದು, ಯುವ ಜನತೆ ಕೃಷಿ ಕೆಲಸದ ಕಡೆಗೆ ಆಕರ್ಷಿತರಾಗಲು ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಪಾಯಿಂಟ್ ಬರೀತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ನಿರುದ್ಯೋಗ. ಇವತ್ತು ಎಷ್ಟೋ ಕಲಿತರು ಕೂಡ ಏನಾಗ್ತದಪ್ಪ ಅಂತಂದ್ರೆ ಉದ್ಯೋಗ ಸಿಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಕೃಷಿ ಜನತೆ ಕೆಲಸದ ಕಡೆಗೆ ಆಕರ್ಷಿತರಾಗ್ತಾರೆ. ಆಮೇಲೆ ಕೃಷಿ ಕ್ಷೇತ್ರದಲ್ಲಿ ಆಕರ್ಷಿತರಾಗಲಿಕ್ಕೆ ಕಾರಣ ಇನ್ನೊಂದು ಏನಪ್ಪ ಅಂದ್ರೆ ಕಡಿಮೆ ಬಂಡವಾಳ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಮಾಡುವಂಗಿಲ್ಲ. ಸೊ ಜಸ್ಟ್ ಆಲ್ರೆಡಿ ಹೊಲ ಇರ್ತದ, ಇನ್ನ ಗೊಬ್ಬರಗಳನ್ನ ಬೀಜಗಳನ್ನ ಹಾಕಿ ಅವುಗಳನ್ನ ಏನ್ ಮಾಡ್ಬೋದು, ಕೃಷಿಗಳನ್ನಾಗಿ ಮಾಡಬಹುದು. ಮೂರನೇದು ಏನ್ ಹೇಳ್ಬೋದಪ್ಪ ಅಂದ್ರ ಸಾವಯವ ಆಹಾರಕ್ಕೆ ಅಧಿಕ ಬೇಡಿಕೆ ಇದೆ. ಸೊ ನೀವು ಬರಿಬೇಕು ಸಾವಯವ ಆಹಾರ. ಇವತ್ತು ನೋಡ್ಬೋದು ಅಲ್ಲ, ಎಷ್ಟೋ ರೀತಿಯಾಗಿರ್ತಕ್ಕಂಥ ಹಣ್ಣುಗಳು, ಅದು ಕಿವಿ ಆಗಿರ್ಬೋದು, ಡ್ರ್ಯಾಗನ್ ಫ್ರೂಟ್ಸ್ ಆಗಿರ್ಬೋದು, ಆಪಲ್ ಆಗಿರ್ಬೋದು, ಎಲ್ಲ ಇವತ್ತು ಏನ್ ಮಾಡ್ತಾರಪ್ಪ ಅಂದ್ರೆ ನಾನ್ ಕೆಮಿಕಲ್ ಅಂದ್ರೆ ಸಾವಯವವಾಗಿರ್ತಕ್ಕಂಥ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳ ಬೇಡಿಕೆ ಬಹಳ ಇದೆ. ಸೊ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳ ಲಾಭನೂ ಕೂಡ ಅಧಿಕ ಇದೆ. ಸೊ ಆ ಕಾರಣಕ್ಕಾಗಿ ಇವತ್ತು ಯುವ ಜನತೆ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಸ್ವ ಸಾವಯವ ಆಹಾರಗಳನ್ನ ಬಳಸ್ತಾ ಇದ್ದಾರೆ. ಮತ್ತೆ ಇನ್ನೊಂದು ನಾಲ್ಕರಲ್ಲಿ ಏನ್ ಬರಿಬಹುದಪ್ಪ ಅಂದ್ರೆ ಇದು ಸ್ವ ಉದ್ಯೋಗ, ಹೌದಲ್ಲ, ಇದೊಂದು ರೀತಿಯಾಗಿರ್ತಕ್ಕಂಥ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅನಿಸ್ತದ.
ಯಾವುದೇ ರೀತಿಯಾಗಿರ್ತಕ್ಕಂಥ ಎಸ್ ಕಿರಿಕಿರಿ ಇಲ್ಲ. ಐದರಲ್ಲಿ ಏನು ಮಾಡ್ಬೋದಪ್ಪ ಅಂದ್ರೆ ಎಷ್ಟು ದುಡಿಮೆ ಅಷ್ಟು ಲಾಭ. ಏನು ನೋಡಿ, ನೀವು ಹೊಲದಲ್ಲಿ ಎಷ್ಟು ಕಷ್ಟಪಟ್ಟು ದುಡಿಮೆ ಆಗ್ತದಲ್ಲ ಅಷ್ಟು ಲಾಭವನ್ನು ಗಳಿಸ್ಬೋದು. ಫಾರ್ ಎಕ್ಸಾಂಪಲ್, ಕಳೆದ ತಿಂಗಳಲ್ಲಿ ಟೊಮೆಟೊಗಳ ಹಬ್ಬ, ಎಸ್ ಟೊಮೆಟೊ, ಎಸ್ ಹಣ್ಣು, ಇದು ಹಣ್ಣು ಹಣ್ಣಲ್ಲ ತರಕಾರಿ. ಸೊ ಎಷ್ಟು ರೀತಿಯಾಗಿರ್ತಕ್ಕಂಥ ಇವತ್ತು ಮಾರುಕಟ್ಟೆಯಲ್ಲಿ ವಿಪರೀತ ಬೆಲೆ ಆಯಿತು. ಎಷ್ಟೋ ಜನರು ಭೂಮಿ ತೆಗೆದು ಕೋಟ್ಯಾಧಿಪತಿಗಳಾದರು ಪುಣೆಯಲ್ಲಿ, ನಾವೆಲ್ಲ ಕೇಳಿದ್ದೀವಿ. ಸೊ ಹೀಗಾಗಿ ಮಾರುಕಟ್ಟೆಯಲ್ಲಿ ಬೆಲೆಗಳು ಏರಿಳಿತ ಆಗ್ತದ. ಬಟ್ ಈ ತನಾಗಿರ್ತಕ್ಕಂಥ ಒಂದು ಲಾಭವನ್ನು ಸಹಿತ ನಾವೇನು ಮಾಡ್ಬೋದಪ್ಪ ಅಂದ್ರೆ ಬೆಳಿಬೋದು. ಸೊ ಅದಕ್ಕಾಗಿ ಇವತ್ತು ಎಲ್ಲ ಯುವ ಜನತೆ ನಿರುದ್ಯೋಗ ಸಮಸ್ಯೆಯಿಂದಾಗಿರ್ಬೋದು, ಕಡಿಮೆ ಬಂಡವಾಳದ ಕಾರಣ ಆಗಿರ್ಬೋದು, ಸಾವಯವ ಆಹಾರ ಪದ್ಧತಿ ಆಗಿರ್ಬೋದು, ಸ್ವಯಂ ಉದ್ಯೋಗ ಆಗಿರ್ಬೋದು, ಅಪಾರವಾಗಿರ್ತಕ್ಕಂಥ ಬೇಡಿಕೆ ಇದೆ. ಆ ಕಾರಣಕ್ಕಾಗಿ ಇವತ್ತು ಕೃಷಿ ಕಡೆ ಬರ್ತಾನೆ ಇದ್ದಾರೆ. ಸೊ ಹೋಪ್ ನಿಮಗೆ ತಿಳಿದಿದೆ ಅಂತ ಅನ್ಕೊಂಡಿದ್ದೀನಿ. ತಿಳಿದಿದ್ರೆ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯಮಾಡಿ ತಾವೆಲ್ಲರೂ ಕೂಡ ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಅವೆರಡರ ಲಿಂಕನ್ನು ನಾನು ಕೊಟ್ಟಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ಹೊಸ ವಿಡಿಯೋದಲ್ಲಿ.